Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಗರ್ಲ್ಸ್ಗೆ ಬ್ರಾಸ್ಲೆಟ್ ಡಿಸೈನ್ಸ್ ತೋರಿಸ್ತಿದ್ದೀನಿ. ಕಲೆಕ್ಷನ್ಸ್ ತುಂಬ ಇದೆ. ಪ್ರೈಸ್ ಬಂದು 450 rupees, including shipping ಇರುತ್ತೆ ಕರ್ನಾಟಕ. ನೋಡಿ, ಇದು ಬಂದು ನಿಮಗೆ ವೈಟ್ ಸ್ಟೋನ್ಸ್ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು party wear, function wear, college ಡೇಸ್ಗೆಲ್ಲ use ಮಾಡ್ಕೋಬೋದು. ನೋಡಿ, ಇದು ಬಂದು ನಿಮಗೆ ಸೆಂಟ್ರಲ್ಲಿ ಗ್ರೀನ್ ಸ್ಟೋನ್ಸ್ ಬರುತ್ತೆ ಮತ್ತು ಎರಡು side ruby stone, pink stone ಬರುತ್ತೆ. ಮಧ್ಯೆ ಗೋಲ್ಡ್ ಬಾಲ್ಸ್ ಇದೆ. ಈ ಡಿಸೈನು ತುಂಬ ಚೆನ್ನಾಗಿದೆ. ತುಂಬ ಇದು ಬೇಗ ಫಾಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಆಗಿದೆ ಇದು. ಈ ಡಿಸೈನು ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ. ನಿಮ್ಗೆ ಇದರಲ್ಲಿ ನಾನು ತೋರಿಸೋ ಬ್ರಾಸ್ಲೆಟ್ಸಲ್ಲಿ ಯಾವ ಡಿಸೈನ್ ಇಷ್ಟ ಆಗಿದೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ಇದು ಬಂದು ಬ್ಲ್ಯಾಕ್ ಬೀಡ್ಸ್ದು 3 ಲೇಯರ್ ಇರುತ್ತೆ. ಮಧ್ಯೆ ಗುಂಡು ಗುಂಡು ಬಂದಿದೆ ಗೋಲ್ಡ್ ಬಾಲ್ಸ್. ನಿಮಗೆ ಬೇಕಾದರೆ ಸೈಜ್ ದೊಡ್ಡ ಆಯಿತು ಅಂತಂದರೆ ಬೇಕಾದರೆ ನಿಮ್ಮ ಸೈಜ್ ಹೇಳಿದ್ರೆ ಬೇಕಾದ್ರೆ ಅದನ್ನು ಸ್ವಲ್ಪ ಶಾರ್ಟ್ ಕೂಡ ಮಾಡಿಕೊಡ್ತೀವಿ. bangles ಕೂಡ ಅವೈಲಬಲ್ ಇರುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ಡಿಸೈನ್ ಕೂಡ ಚೆನ್ನಾಗಿದೆ, ರೂಬಿ. ಇದು ಬಂದು ಸ್ಟಾರ್ ಶೇಪ್ ಇದೆ, ಪಿಂಕ್ ಮತ್ತು ವೈಟ್ ಸ್ಟೋನ್. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.